Hello friends, welcome to Bharati's Hobby. ಸ್ನೇಹಿತರೆ, flax seeds ಅಗಸೆ ಬೀಜ ಅಂದ್ಕೂಡಲೇ ಎಲ್ರಿಗೂ ಅರ್ಥವಾಗುತ್ತಲ್ವೇ, ಇದು ತುಂಬ ಹೆಲ್ದಿ ಆರೋಗ್ಯಕರ ಲಡ್ಡು ಅಂತ. ಹಾಗೆ ಅದರ ಜೊತೆ ಇರುವ ಈ ಕಪ್ಪು ಮತ್ತು ಬಿಳಿ ಎಳ್ಳು ಕೂಡ ಅದರ ಪೋಷಕಾಂಶವನ್ನು ಇನ್ನಷ್ಟು ಹೆಚ್ಚಿಸಿದೆ. ನೋಡಿ, ಇದು ಪೇಡ ಥರ ಸಾಫ್ಟ್ ಆಗಿದೆ. ಹಾಗೆ ಇದಕ್ಕೆ ಯಾವುದೇ ಬೆಲ್ಲ ಅಥವಾ ಶುಗರನ್ನು ಕೂಡ ಹಾಕಿಲ್ಲ. ಯಾವುದೇ ಪಾಕವಿಲ್ಲದೆ ಸುಲಭವಾಗಿ ಮಾಡುವ ಲಡ್ಡು ಇದಾಗಿದೆ. ನೋಡಿ, ನಾನು 1 ಕಪ್ಪು ಫ್ಲ್ಯಾಕ್ಸ್ ಸೀಡ್ಸನ್ನು ತೆಗೆದುಕೊಂಡಿದ್ದೇನೆ. ಅದನ್ನೀಗ ಲೋ ಫ್ಲೇಮ್ನಲ್ಲಿ ತುಂಬ ಚೆನ್ನಾಗಿ, ಅಂದರೆ ಗರಿ ಗರಿ ಆಗಬೇಕು ಆ ಥರ ಅದನ್ನು ಫ್ರೈ ಮಾಡ್ತಾ ಇದ್ದೇನೆ. ಫ್ರೈ ಮಾಡುವಾಗ ಎಣ್ಣೆ ಅಥವಾ ತುಪ್ಪ ಯಾವುದನ್ನು ಕೂಡ ಸೇರಿಸಬೇಡಿ. ಸ್ನೇಹಿತರೆ, flax seeds ಅಂದ್ಕೊಳ್ಳೆ ನಮಗೆ ನೆನಪಾಗೋದು ಅದರಲ್ಲಿರುವ ಒಮೆಗಾ 3 ಫ್ಯಾಟಿ ಆ್ಯಸಿಡ್. ಇದು ಈ ಅಗಸೆ ಬೀಜದಲ್ಲಿ ಸಮೃದ್ಧವಾಗಿರೋದ್ರಿಂದ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲಿಕ್ಕೆ ಇದು ತುಂಬ ಸಹಕಾರಿಯಾಗಿದೆ. ಅಷ್ಟೇ ಅಲ್ಲದೆ ಇದರಲ್ಲಿ ಪ್ರೋಟೀನ್, ಫೈಬರ್ ಮತ್ತು ಇತರ ವಿಟಮಿನ್ಗಳು ಕೂಡ ಯಥೇಚ್ಛವಾಗಿದೆ. ನೋಡಿ ಫ್ರೆಂಡ್ಸ್, ಈಗ ಅರ್ಧ ಕಪ್ಪು ಬಿಳಿ ಎಳ್ಳನ್ನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆ ಅದರಲ್ಲಿ ಮತ್ತೆ ಒಂದು 1/4 ಕಪ್ನಷ್ಟು ಕಪ್ಪು ಎಳ್ಳನ್ನು ಕೂಡ ಸೇರಿಸ್ಕೊಳ್ಳಿ. ಸ್ನೇಹಿತರೆ, ಬಿಳಿ ಎಳ್ಳಿಗಿಂತಲೂ ಕಪ್ಪು ಎಳ್ಳಿನಲ್ಲಿ ಇನ್ನೂ ಹೆಚ್ಚಿನ ಫೈಬರ್ ಮತ್ತು ಖನಿಜಾಂಶಗಳಿವೆ. ಇವುಗಳನ್ನು ಕೂಡ ನೋಡಿ ಲೋ ಫ್ಲೇಮ್ನಲ್ಲಿ ನಿಧಾನವಾಗಿ ಫ್ರೈ ಮಾಡಿ. ಹಾಗೆ ಇವು ಕೂಡ ಪಟಪಟ ಅಂತ ಸಿಡಿಯೋ ತನಕನೂ ನೀವು ಫ್ರೈ ಮಾಡ್ತಾನೆ ಇರಬೇಕು. ಸ್ನೇಹಿತರೆ, ಈ ಉಂಡೆ ಮಾಡೋದಂತೂ ತುಂಬ ಸುಲಭ. ಯಾರು ಕೂಡ, ಮಕ್ಕಳು ಕೂಡ ಈ ಉಂಡೆಯನ್ನು ಮಾಡಿಬಿಡ್ಬೋದು. ನೋಡಿ ಫ್ರೆಂಡ್ಸ್, ಈಗ ಚೆನ್ನಾಗಿ ಪಟಪಟ ಅಂತ ಸಿಡಿದಿದೆ. ಸೊ ಈಗ ನಾನು ಸ್ಟವನ್ನು ಆಫ್ ಮಾಡಿ ಕಡಾಯಿಯನ್ನು ಕೆಳಗಿಡ್ತಾ ಇದ್ದೇನೆ. ಈಗ ನಾವು ಮೊದಲು ಮಾಡಿಟ್ಟ ಅಗಸೆ ಬೀಜವನ್ನು ಕೂಡ ಇದೇ ಕಡಾಯಿಗೆ ಹಾಕಿರ್ತಿದ್ದೇನೆ. ಯಾಕೆಂದರೆ ಉಂಡೆ ಮಾಡುವ ಮೊದಲು ಇವೆಲ್ಲ ಕೂಡ ಬಿಸಿ ಬಿಸಿಯಾಗಿ ಇರಬೇಕು. ಹಾಗೆ ಇದಕ್ಕೆ ಏಲಕ್ಕಿ ಪೌಡ್ರನ್ನು ಕೂಡ ಸೇರಿಸಿ ಇಟ್ಬಿಡ್ತಾ ಇದ್ದೇನೆ. ಓಕೆ, ಈಗ ಕಡಾಯಿಯನ್ನು ಪಕ್ಕಕ್ಕಿರಿಸಿ ನೋಡಿ ಒಂದು ಮಿಕ್ಸಿ ಜಾರನ್ನು ತೆಗೆದುಕೊಳ್ತಿದ್ದೇನೆ. ನೋಡಿ, ಈಗ ಮಿಕ್ಸಿ ಜಾರಿಗೆ ಸುಮಾರು 12ರಿಂದ 15 ಖರ್ಜೂರವನ್ನು ಬೀಜ ತೆಗೆದು ಹಾಕ್ತಾ ಇದ್ದೇನೆ. ಈಗ ಒಮ್ಮೆ ಮಿಕ್ಸಿ ರನ್ ಮಾಡಿ ಪೇಸ್ಟ್ ಮಾಡ್ಕೊಂಡು ಬರ್ತಾ ಇದ್ದೇನೆ. ಓಕೆ ಫ್ರೆಂಡ್ಸ್, ಈಗ ನೋಡಿ ಫೈನ್ ಪೇಸ್ಟ್ ಆಯಿತು. ನೋಡಿ, ಈಗ ನಾನು ಈ ಪೇಸ್ಟನ್ನು ಬಿಸಿ ಇರುವ ಕಡಾಯಿಗೆ ಸೇರಿಸ್ತಾ ಇದ್ದೇನೆ. ಸ್ನೇಹಿತರೆ, 2 ಕಪ್ಪು ಸೀಡ್ಸ್ಗೆ ಇಷ್ಟೇ ಖರ್ಜೂರ ಸಾಕಾಗುತ್ತಾ ಅಂತ ನಿಮ್ಗೆ ಅನಿಸ್ಬೋದಲ್ವೇ? ನೋಡಿ ಮುಂದೆ ಇದನ್ನು ಮಿಕ್ಸ್ ಮಾಡುವಾಗಲೂ ಕೂಡ ನಿಮಗೆ ಭಯವಾಗ್ಬೋದು, ಏನು ಈ ಖರ್ಜೂರಕ್ಕೆ ಇವು ಅಂಟ್ಕೊಳ್ಳುವುದಿಲ್ಲ ಅಂತ ಅನಿಸ್ಬೋದು. ಸೊ ನಾವೀಗ ಇದನ್ನು ತಿಕ್ಕಿ ತಿಕ್ಕಿ ಇವುಗಳಿಗೆ ಸೇರಿಸಿ ಪೇಸ್ಟ್ ಮಾಡಬೇಕಾಗುತ್ತೆ. ನೋಡಿ, ಖರ್ಜೂರದ ಪೇಸ್ಟು ಬಿಸಿ ಇರುವ ಸೀಡ್ಸ್ಗೆ ತಾಗಿದಾಗ ಸಾಫ್ಟ್ ಆಗುತ್ತೆ. ನೋಡಿ, ಹೀಗೆ ಮುದ್ದೆ ಕಟ್ಟಬೇಕಾಗುತ್ತೆ ನೀವು. ಸ್ನೇಹಿತರೆ, ನಿಮಗೆ ಗೊತ್ತು ಖರ್ಜೂರ ಕೂಡ ಐರನ್ನಿಂದ ಸಮೃದ್ಧವಾಗಿದೆ ಅಂತ. ಸೊ ಈ 4 ವಸ್ತುಗಳು ಈ ಲಡ್ಡುವಿನಲ್ಲಿ ಮಿಕ್ಸ್ ಆಗಿರೋದ್ರಿಂದ ಇದು ತುಂಬ ತುಂಬ ಆರೋಗ್ಯಕರವಾದ ಲಡ್ಡು ಆಗಿರುತ್ತೆ. ಗರ್ಭಿಣಿಯರು, ಬಾಣಂತಿಯರು, ಮಕ್ಕಳು ಯಾರು ಕೂಡ ಇದನ್ನು ತಿನ್ಬೋದು.
ತುಂಬ ಸುಲಭವಾದಂಥ ಲಡ್ಡು ಮತ್ತು ತುಂಬ ಹೆಲ್ದಿಯಾಗಿರುವಂಥ ಲಡ್ಡು ಇದಾಗಿದೆ. ನಾನು ಹೇಳಿದ್ನಲ್ಲ, ಈ ವಿಡಿಯೋ ನೋಡಿಕೊಂಡು ಮಕ್ಕಳು ಕೂಡ ಇದನ್ನು ಮಾಡಿಬಿಡ್ಬೋದು. ಆದ್ದರಿಂದ ನೋಡಿ ಫ್ರೆಂಡ್ಸ್, ನೀವು ನಿಮ್ಮ ಮಕ್ಕಳಿಗೆ ಎಷ್ಟು ಸುಲಭವಾದ ಲಡ್ಡುವನ್ನು ಮಾಡಿಕೊಡ್ತಾನೆ ಇರಿ. ದಿನಕ್ಕೆ ಒಂದು ಲಡ್ಡುವನ್ನು ಅವರು ತಿಂದರೂ ಸಾಕು, ಒಮೆಗಾ 3 ಫ್ಯಾಟಿ ಆ್ಯಸಿಡ್ಸ್ ಇರುವ ಈ ಅಗಸೆ ಬೀಜವನ್ನು ಅವರು ಸಾಕಷ್ಟು ತಿಂದ ಹಾಗಾಗುತ್ತೆ. ಹಾಗೆ ಇದರಿಂದ ಹೃದಯ ಸಂಬಂಧಿ ಯಾವುದೇ ಕಾಯಿಲೆ ಕೂಡ ಬರುವುದೇ ಇಲ್ಲ. ಅಗಸೆ ಬೀಜ ತಿನ್ನುವುದರಿಂದ ಮಾತ್ರೆ ಇಲ್ಲದೆ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ಕೊಳ್ಬಹುದು. ತುಂಬ ಸುಲಭವಾಗಿ ಆರೋಗ್ಯಕರವಾದ ಲಡ್ಡು ತಯಾರಿಸುವ ವಿಧಾನವನ್ನು ನಿಮ್ಮ ಫ್ರೆಂಡ್ಸ್ ಮತ್ತು ರಿಲೇಟಿವ್ಸು ಕೂಡ ಇದನ್ನು ಶೇರ್ ಮಾಡಿ.